ಮೊದಲನೇದಾಗಿ ನಾನು ಬೆಳಗಾವಿ ತಾಲೂಕಿನ ಎಲ್ಲ ಪಿ ಕೆ ಪಿ ಎಸ್ ಅಧ್ಯಕ್ಷರಿಗೂ ಸದಸ್ಯರಿಗೂ ಇಡೀ ತಮ್ಮ ಸೊಸೈಟಿಗೂ ಮತ್ತು ಯಾರು ಡೆಲಿಗೇಟರ್ ತೊಗೊಂಡಿದ್ರಿ ತಮಗೆಲ್ಲರಿಗೂ ರಾಹುಲ್ ಜಾರಕಿಹೊಳನ್ನ ಬೆಳಗಾವಿ ತಾಲೂಕಿನಿಂದ ಅವಿರೋಧ ಆಯ್ಕೆ ಮಾಡಿದಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ಧನ್ಯವಾದಗಳು ಎಲ್ಲರೂ ತಾವೆಲ್ಲರಿಗೂ ಯಾಕಂದ್ರೆ ತಮ್ಮೆಲ್ಲರೂ ಆಶೀರ್ವಾದದಿಂದ ರಾಹುಲ್ ಜಾರಕಿಹೊಳಿ ಇವತ್ತು ಬೆಳಗಾವ್ ಡಿ ಸಿ ಅವಿರೋಧ ಆಯ್ಕೆಯಾದರು ಇದಕ್ಕೆ ನಮ್ಮ ಉಸ್ತುವಾರಿ ಸಚಿವ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಇನ್ನೊಬ್ಬರ ಸಚಿವ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವರೆಲ್ಲರೂ ಸಹಕಾರದಿಂದ ಅವರ ಅವಿರೋಧ ಆಗಿ ಇವತ್ತು ಬ್ಯಾಂಕಿಗೆ ತಮ್ಮ ಪ್ರತಿನಿಧಿಯಾಗಿ ಬಂದಿದ್ದಾರೋ ತಾವೆಲ್ಲರೂ ಬೆಳಗಾವ್ ಭಾಗದಲ್ಲಿರುವಂಥ ಯಾಕಂದ್ರೆ ತಾವೆಲ್ಲ ಪಿ ಕೆ ಪಿ ಎಸ್ನ ಸದಸ್ಯರಿಗೆ ಯಾಕೆ ಇವತ್ತು ತಮ್ಮಲ್ಲಿ ನೋಡಿರ್ಬೋದು ಯಾಕಂದ್ರೆ ಹಿಂದಿನ ಅಧ್ಯಕ್ಷರಿಗೆ ಈಗಿನ ಅಧ್ಯಕ್ಷರಿಗೆ ಬದಲಾವಣೆ ಏನೈತೆ ಅನ್ನೋದು ಇವತ್ತು ತಾವು ನೋಡಿದ್ರಿ ಈ ಥರ ಯಾವತ್ತನೂ ಡಿ ಸಿ ಸಿ ರ್ಯಾಂಕ್ ವಿಚಾರದಾಗ ಕರೆದು ತಮ್ಮ ಸಲಹೆ ಸೂಚನೆಗಳ್ನ ಯಾವತ್ತೂ ಕೇಳ್ತಿರಾಕಿಲ್ಲ ಯಾಕಂದ್ರೆ ಕೇಳಕ್ಕೆ ಹಿಂದಿನವ್ರಿಗೆ ಟೈಮ್ ಇರಾಕಿಲ್ಲ ಯಾಕಂದ್ರೆ ಇವತ್ತೆಲ್ಲರೂ ಕರೆದ ತಮ್ಮ ಅಭಿಪ್ರಾಯ ತಮ್ಮ ವಿಚಾರನ ಎಲ್ಲರೂ ಇರ್ಬೊಬ್ರು ಯಾಕಂದ್ರೆ ಸಲಹೆ ಕೊಟ್ರಿಗೆ ಯಾಕಂದ್ರೆ ಕಬ್ಬಿನ ಬಿಲ್ಲಿ ತಾವು ಪಿ ಕೆ ಬಿ ಎಸ್ ಸೊಸೈಟಿ ಕೊಟ್ರಂದ್ರೆ ಬಿ ಕೆ ಪಿ ಎಸ್ ಸೊಸೈಟಿಗೂ ದೊಡ್ಡ ವ್ಯವಹಾರ ಆಗ್ತೈತೆ ಇಲ್ಲ ಅಂದರೆ ಟರ್ನ್ ಓವರ್ ಜಾಸ್ತಿ ಸಿಗ್ತೈತೆ ರೈತರಿಗೆ ಅನುಕೂಲ ಆಗ್ತೈತೆ ಡಿ ಸಿ ಸಿ ಬ್ಯಾಂಕಿಗೆ ಅನುಕೂಲ ಆಗ್ತೈತೆ ನಮ್ಮ ಕಾಂಬಳಿ ಅವ್ರು ಕೆಲವೊಂದು ಎಲ್ಲ ವಿಚಾರನ ಅವರು ಹೇಳಿದ್ರು ಅವ್ರು ಯಾಕಂದ್ರೆ ಹಿಂದೆ ನಮ್ಮ ಶುಗರ್ ಫ್ಯಾಕ್ಟ್ರಿ ಎಮ್ ಡಿ ಎ ಕೆಲಸ ಮಾಡಿದ್ರು ಅವರು ಅವರು ಕೆಲವೊಂದೆಲ್ಲ ವಿಚಾರಣೆ ಇರು ಇನ್ನೂ ಕೆಲವೊಂದು ಮರಾಠಿ ಭಾಗದಲ್ಲಿ ಇರಂಥ ನಮ್ಮ ರೈತರು ಅವರು ಕೆಲವೊಂದೆಲ್ಲ ವಿಚಾರಣೆ ಇರು ಇವನ್ನೆಲ್ಲ ಗಮನ ನಮ್ಮ ಅಧ್ಯಕ್ಷರ ಸನ್ಮಾನ್ಯ ಅನ್ನ ಅವರು ಎಲ್ಲನೂ ನೋಟ್ ಮಾಡ್ಕೊಂಡಾರೆ ಅವ್ರ ಅಂದರೆ ಎಲ್ಲ ವಿಚಾರ ಭಾಳ ಗಂಭೀರವಾಗಿ ತಗೊಂಡು ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುವಂಥ ಪ್ರಾಮಾಣಿಕ ಪ್ರಯತ್ನ ಅವ್ರು ಮಾಡ್ತಾರೋ ತಾವೆಲ್ಲರೂ ಒಂದೊಂದು ವಿನಂತಿ ಯಾಕಂದ್ರೆ ಇದು ಮುಗಿದ ನಂತರ ಅನ್ನ ಸಾಬ್ ಜೊಲ್ಲೆ ಅವರು ಎಲ್ಲ ವಿಚಾರನ ಬ್ಯಾಂಕಿನ ಹೊಸ ಯೋಜನೆಗಳನ್ನ ತಮ್ಮ ಮುಂದೆಲ್ಲ ಅವರು ತಾವೆಲ್ಲರೂ ಯಾಕಂದ್ರೆ ಬೆಳಗಾವಿ ತಾಲೂಕಾ ಮೂರು ಭಾಗದಲ್ಲಿ ಅಂದ್ರೆ ಡಿವೈಡ್ ಆಗಿತ್ತು ಅಂದ್ರೆ ಒಂದು ಮರಾಠ ಬೇಟೆ ಇದೆ ಒಂದು ಕನ್ನಡ ಬೇಟೆ ಇದೆ ಒಂದು ಎಂಕಟಿ ಇದೆ ಅಂದ್ರೆ ಮೂರು ಬೇಡ ಅಂದ್ರೆ ಹಿಂಗಾಗಿದೆ ಅದಕ್ಕೆ ತಾವೆಲ್ಲರಿಗೂ ಪಿ ಕೆ ಪಿ ಎಸ್ ಅವ್ರಿಗೆ ಒಂದು ವಿನಂತಿ ಮಾಡ್ಕೊತು ಯಾಕಂದ್ರೆ ರಾಹುಲ್ ಜಾರಕಿಹೊಳಿ ಅವರು ಈ ಭಾಗದ ಅಂದ್ರೆ ನಿರ್ದೇಶಕರಾಗಿದ್ದಾರೆ ತಾವು ಯಾರು ಅಂದ್ರೆ ಅಂಜಿಕೆ ಭಯ ಟೆನ್ಷನ್ ಒಟ್ಟೆ ಮಾಡ್ಕೊಬಾರ ಏನಪ್ಪ ಜಾರಕಿಹೊಳಿ ಅವ್ರ ಡೈರೆಕ್ಟ್ರಾದರು ಹೆಂಗಂತೇಳಿ ಭಾಳ ನಿಮ್ಮ ರಾಹುಲ್ ಜಾರಕಿಹೊಳಿ ಭಾಳ ಅಂದ್ರೆ ಯಾರಿಗೂ ಯಾಕೆ ಅಂತೇಳಿ ಮಾತಾಡ್ದು ಅವ್ರು ಅದಕ್ಕೆ ಅರುಣ್ ಪಾಟೀಲ್ ಅವ್ರಿಗೆಲ್ಲ ಹೇಳಿದ್ದೀನಿ ನಮಗೆಲ್ಲ ಯಶೋಗ ನೀನೇ ಹೆಚ್ಚಿನ ಎಲ್ಲ ಸೊಸೈಟಿಗೆ ಸಂಪರ್ಕ ಐತಿ ಮರಾಠಿ ಭಾಗಿರ್ಬೋದು ಕನ್ನಡ ಭಾಗಿರ್ಬೋದು ಎಂಕನ ಮಡಿ ಭಾಗಿರ್ಬೋದು ಎಲ್ಲನೂ ನೀವೆಲ್ಲ ಕೇಸ್ ಮ್ಯಾನೇಜ್ ಮಾಡಿ ಏನೋ ಸಮಸ್ಯೆ ಬಂದರೂ ಯಾವುದೂ ಸೊಸೈಟಿ ಅವ್ರಿಗೆ ಸಣ್ಣ ಒಂದು ತಾಸಾಗಿರ್ಬಾರ್ದು ಯಾವ ಈಗ ಕೆಲವು ಮಂದಿ ಹೇಳಿದ್ರಿ ಯಾಕಂದ್ರೆ ನಮ್ಮ ಸೊಸೈಟಿಗೆ ಹದಿನೈದು ವರ್ಷ ಅಂತೂ ಹತ್ತು ವರ್ಷವರು ಪತ್ತು ಕೊಟ್ಟಿಲ್ಲ ತೇರು ಅದು ಯಾಕೆ ಕೊಟ್ಟಿಲ್ಲ ಅವನ್ನೆಲ್ಲ ವಿಚಾರ ಮಾಡಿ ಎಲ್ಲ ಸೊಸೈಟಿ ಅವ್ರು ತಾವೇನು ಟೆನ್ಷನು ಅಂಜಿಕೆನೇ ಇದೇನಿದ್ರು ತಲೆಯನ್ನು ತೆಗೆದು ಹಾಕಿ ಭಾಳ ಪ್ರಾಮಾಣಿಕವಾಗಿ ರಾಹುಲ್ ಜಾರಕಿಹೊಳಿ ನಿಮ್ಮ ಭಾಗದಲ್ಲಿ ಕೆಲಸ ಮಾಡ್ತಾರೋ ಎಲ್ಲ ರೈತರಿಗೆ ಒಳ್ಳೆ ಕೆಲಸ ಮಾಡ್ತಾರೆ ನಾವು ಏನು ಬೆಸ್ಟ್ ಮಾಡೋಕ್ಕಾಗ್ತೈತಿ ಡಿ ಸಿ ಸಿ ಬ್ಯಾಂಕ್ ರೈತರಿಗೆ ಸಾಲಿರ್ಬೋದು ಇರ್ಬೋದು ಟ್ಯಾಕ್ಟ್ರಿ ಇರ್ಬೋದು ಇನ್ನೂ ಅನೇಕ ವಿಚಾರನ ಎಲ್ಲನೂ ಅನುಕೂಲ ಮಾಡ್ತೀವಿ ನಮ್ಮ ಅಧ್ಯಕ್ಷ ಎಲ್ಲ ನೇತರು ಮಾನ್ಯ ಚಂದ್ರ ಶೆಟ್ಟಿಹೊಳಿಯವರು ಭಾಳ ವಿಚಾರನ ತಮ್ಮ ಮುಂದೆಲ್ಲ ಹೇಳಿದರು ಮುಂದಿನ ದಿನಮಾನದಲ್ಲಿ ಡಿ ಸಿ ಸಿ ಬ್ಯಾಂಕ್ ಭಾಳ ಉನ್ನತ ಮಟ್ಟಕ್ಕೆ ಹೋಗಿ ಬೆಳಿತೈತಿ ಯಾಕಂದ್ರೆ ಭಾಳ ಉನ್ನತ ಮಟ್ಟಕ್ಕೆ ಹೋಗಿ ಬೆಳಿತೈತಿ ಅದರ ಜೊತೆಗೆ ನಿಮ್ಮ ತಾಲೂಕಿನ ಡೈರೆಕ್ಟರ್ ಆದಂಥ ಸನ್ಮಾನ್ ರಾಹುಲ್ ಜಾರಕಿಹೊಳಿ ಅವರು ಅವರೆಲ್ಲರೂ ನೋಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತವರ ಅಪೇಕ್ಷ ಬ್ಯಾಂಕ್ ಡೈರೆಕ್ಟರ್ ಆದರು ಅವರು ಮತ್ತು ಸ್ಟೇಟ್ಗೆ ಒಂದು ಡೈರೆಕ್ಟರ್ ಆದ್ರೆ ಅವ್ರು ಯಾಕಂದ್ರೆ ನಿಮ್ಮ ಪ್ರತಿನಿಧಿ ಅಲ್ಲದೆ ಇಡೀ ರಾಜ್ಯಕ್ಕನೂ ಮತ್ತು ಅವರು ನನ್ನ ಅನ್ನ ಸಭೆಯಲ್ಲಿ ನಾವೆಲ್ಲ ಕೂಡಿ ಅವ್ರ ನಿರ್ದೇಶಕ ಅಪೇಕ್ಷ ಬ್ಯಾಂಕ್ ಕಳಿಸ್ತೀವಿ ಅಪೇಕ್ಷ ಬ್ಯಾಂಕ್ ಅಂದ್ರೆ ಸ್ಟೇಟ್ಗೆ ಒಬ್ಬೊಬ್ರು ಅಲ್ಲಿ ಡೈರೆಕ್ಟರ್ ಇದ್ದಾರೆ ಅಲ್ಲಿಯೂ ಅವ್ರ ಪ್ರತಿನಿಧಿಯಾಗಿ ಹೋದ್ರೆ ಅಂದರೆ ಡಿ ಸಿ ಸಿ ಬ್ಯಾಂಕು ಅಪೇಕ್ಷ ಬ್ಯಾಂಕಿಗೆ ಕೊಂಡಿಯಾಗಿ ಕೆಲಸ ಅದು ಒಂದು ದೊಡ್ಡ ಅವಕಾಶ ಸಿಕ್ಕೈತೆ ಅವ್ರಿಗೆ ಮುಂದೆ ಅದು ಒಳ್ಳೆ ಕೆಲಸ ಮಾಡ್ತಾರೋ ಅದಕ್ಕೆ ತಾವೆಲ್ಲರೂ ಇವತ್ತಿನ ಸಭೆಗೆ ಬಂದು ಈ ಸಭೆಯನ್ನು ಯಶಸ್ವಿ ಮಾಡಿದ್ರಿ ಇನ್ನು ಮುಂದಿನ ಸನ್ಮಾನ್ಯ ಅನ್ನ ಸಾಬ್ ಜೊಲ್ಲೆ ಅವರು ಎಲ್ಲ ವಿಷಯ ತಮಗೆ ಹೇಳ್ತಾರೋ ಇವತ್ತಿನ ಕಾರ್ಯಕ್ರಮ ಇಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಕ್ಕೆ ಹಾಗೂ ನನ್ನ ಇಲ್ಲಿ ಕರೆಸಿ ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ಈ ಸಭೆ ಆಯೋಜಕರಿಗೆ ಗೌರವ ಅಂತ ಎಲ್ಲರಿಗೂ ತಮಗೆ ವಂದಿಸಿ ನಾನು ಮಾತು ಮುಗಿತೀನಿ ಜೈ ಹಿಂದ್ ಈಗ ತಾವು ಬಂದ ಬಿಡಲಿಲ್ಲ ಅನ್ನ ಸಾಂದ ಬಿಡೋ ಸ್ಪೀಚ್ಗೆ ಮತ್ತೆ ಲೇಟ್ ಆಗ್ತದೆ ಈಗ ನೆಕ್ಸ್ಟ್ ಅವ್ರ ಇವ್ರು ಬಂದು ಮತ್ತೊಂದು ತಾಸು ಹೇಳ್ಕೊಟ್ ಕೊಡ್ತಾರವ್ರು ಅದಕ್ಕೆ